ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಬೋರ್ವೆಲ್ಲಲ್ಲಿ ನೀರು ಇದೆಯೋ ಇಲ್ಲ ಪಂಪ್ ಸಾಫ್ಟ್ ಕಟ್ಟಾಗಿದೆಯೋ ಅನ್ನೋ ಡೌಟಲ್ಲಿ camera scanning ಮಾಡ್ತಾ ಇರೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಬೋರ್ವೆಲ್ಲಲ್ಲಿ ಒಂದು ತಿಂಗಳ ಹಿಂದೆ ಚೆನ್ನಾಗಿ ನೀರು ಹೊಡಿತಾ ಇದ್ದಂತೆ, ಇವಾಗ ಬರ್ತಾ ಬರ್ತಾ ಫುಲ್ಲು ಡೌನ್ ಆಗೋಗಿದೆ. ಅದಕ್ಕೆ ಒಂದು ಸತಿ ಚೆಕ್ ಮಾಡಿ ನೋಡೋಣ ಅಂತ ಬಂದು, ಆವಾಗ ಬರೀ ಹದಿನೈದು ಅಂಶ ತಗೊಂಡು ಚೆನ್ನಾಗಿ ಓಡ್ತಾಯಿತ್ತು ಮೋಟ್ರು. ಏರು ಬರ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು ಏರು. ಆವಾಗಂದು ಪಂಪ್ ಸಾಫ್ಟ್ ಕಟ್ಟಾಗಿಲ್ಲ, ಬೋರ್ವೆಲ್ಲಲ್ಲೇ ನೀರು ಖಾಲಿ ಆಗಿರ್ಬೋದು, ಒಂದು ಸತಿ ಡೌಟ್ ಇದೆ, ಕ್ಯಾಮ್ರಾ ಸ್ಕ್ಯಾನ್ ಮಾಡಿ ನೋಡ್ಕೊಳ್ಳೋಣ ಅಂತ ಹೇಳಿದೆ. ಸರಿ ಹ್ಞೂ ಅಂತ ಹೇಳಿದ್ಮೇಲೆ camera scanning ಮಾಡ್ತಾ ಇರೋದು. ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಮೇಲ್ಗಡೆಯಿಂದ ನೋಡಿದ್ರಲ್ಲ, ಒಂದೇ ಒಂದು ಎಳೆಯಲ್ಲಿ ನೀರು ಬರ್ತಾ ಇದ್ದಿದ್ದು. ಇವಾಗ ನಾವು ಮೋಟ್ರ್ ಹತ್ರನೇ ಇದ್ದೀವಿ. ಫುಲ್ ವೀಡಿಯೋ ಬಂದ್ಬಿಟ್ಟು ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷದವರೆಗೂ ಇತ್ತು. ಅಷ್ಟೊಂದೇನು ಡೀಟೇಲಾಗಿ ಹೇಳೋ ವೀಡಿಯೋ ಅಲ್ಲ ಇದು. ಬೋರ್ವೆಲ್ಲಲ್ಲಿ ಫುಲ್ ನೀರು ಖಾಲಿ ಆಗಿದೆ ಅಲ್ವಾ, ಅದನ್ನು ಸಿಂಪಲಾಗಿ ತೋರಿಸೋಣ ಅಂದ್ಬಿಟ್ಟು ಫುಲ್ ಕಟ್ ಮಾಡಿ ಎಡಿಟ್ ಮಾಡಿರೋದು ಅಷ್ಟೇ. ನೋಡಿ, ಇವಾಗ ನಾವು ಮೋಟ್ರ್ ಜಾಯಿಂಟ್ ಹತ್ರ ಬಂದಿದ್ದೀವಿ. ಬನ್ನಿ, ಕ್ಯಾಮ್ರಾನ ಕೆಳಗಡೆ ಇಳಗಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮೋಟ್ರ್ ಇಲ್ಲಿ ನೋಡ್ಬೋದು ಅಲ್ವಾ, ಬೋರ್ವೆಲ್ಲಲ್ಲೇ ನೀರಿಲ್ಲ, ಮೇಲ್ಗಡೆ ಹೆಂಗೆ ಬರುತ್ತೆ ನೀರು? ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.